ಅಪರ್ಣಾ ಮೇಡಮ್ ನೋಡಿಲ್ವಾ ಟಿವಿಲೆಲ್ಲ?
ಅದ್ಭುತವಾದ ಸೊಪ್ಪನ್ನ ಸ್ವಾಮಿ BMC ಎದುರುಗಡೆ ಮಾಡ್ತಾ ಕೂತಿದ್ದಾರೆ. ನೋಡಕ್ಕೆ ಎಷ್ಟು ಮುದ್ದಾಗಿ ಲಕ್ಷಣವಾಗಿದ್ದಾರೆ ಅಂದ್ರೆ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ. ಇವರೇ ಇಷ್ಟು ಚೆನ್ನ, ಇವ್ರು ಮಾಡ್ತಿರೋ ಸೊಪ್ಪನ್ನ ಅಂದ್ರೆ ಇವ್ರ ಹಾಡು ಅದು ಎಷ್ಟು ಚಂದವಾಗಿದೆ. ಮಾತ್ರವಲ್ಲ, ಸಾಹಿತ್ಯ ಎಷ್ಟು ಅರ್ಥಗರ್ಭಿತವಾಗಿದೆ. ನಮ್ಮ ಜನಪದ ಸಂಪತ್ತು ಎಲ್ಲಿದೆ, ಎಲ್ಲಿ ಅಡಗಿದೆ, ಈ ಮಣ್ಣಿನ ಸತ್ವ ಎಲ್ಲಿದೆ ಅಂದ್ರೆ ಇಂಥವರ ಧ್ವನಿಯಲ್ಲಿದೆ ಅನ್ನೋದನ್ನ ಮತ್ತೊಮ್ಮೆ ಇವರು ಸಾಬೀತುಪಡಿಸಿದ್ದಾರೆ.
ಈಗ ನಾನು ಅವ್ರ ಜೊತೆ ಹಾಡ್ತೀನಿ, ನಂಗೆ ಹೇಳ್ಕೊಡಿ. ಪರವಾಗಿಲ್ಲ, ನೀವು ಹೇಳ್ಕೊಡಿ, ನಾನು ಹಾಡ್ತೀನಿ.
ಓದು ಬರಹ ಬೇಕಾಗಿಲ್ಲ, ಹೃದಯದಿಂದ, ಮಣ್ಣಿನಿಂದ, ಬೇರಿನಿಂದ ಬಂದಿರೋ.
ನೀವು ಹಾಡಿ, ನಾನು ಹಾಡ್ತೀನಿ. ಹಾಡಿ, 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 ನೀವು ಹೇಳಿ. ಹಾ. ಅದೇ ಹಾಡಿ. ಹಾ, ಹಾ, ಹಾ.
ಹುಟ್ಟಿದ್ದೊಂದಲ ಮನೆ, ಬಿಟ್ಟೊರಟೆ ಇದು ಖಾಲಿ ಮನೆ.
ಹುಟ್ಟಿದ್ದೊಂದು ಅರಮನೆ.
ಹುಟ್ಟಿದ್ದೊಂದು ಹೊಲ ಮನೆ.
ಹುಟ್ಟಿದ್ದೊಂದು ಹೊಲ ಮನೆ.
ಬಿಟ್ಟೊರಟೆ ಇದು ಖಾಲಿ ಮನೆ.
ಬಿಟ್ಟೊರಟೆ ಇದು ಖಾಲಿ ಮನೆ.
ನಾವಿರೋ ತನಕ ಇದು ನಮ್ಮ ಮನೆ.
ನಾವಿರೋ ತನಕ ಇದು ನಮ್ಮ ಮನೆ.
ನಾವು ಸತ್ತ ಮೇಲೆ ಸುಡುಗಾಡು ಮನೆ.
ನಾವು ಸತ್ತ ಮೇಲೆ ಸುಡುಗಾಡು ಮನೆ.
ಒಂಬತ್ತು ಬಾಗಿಲು ಮುಚ್ಚಿ ಒಂಟೆ ತಂದೋಗುವಾಗ.
ಒಂಟೆ ತಂದೋಗುವಾಗ.
ಒಂಬತ್ತು ಬಾಗಿಲು ಮುಚ್ಚಿ ಒಂಟೆ ತಂದೋಗುವಾಗ. ಯಾರ ಮನೆ ಇದು, ಯಾವ ಮನೆ?
ಯಾರ ಮನೆ ಇದು, ಯಾವ ಮನೆ?
ನಾವಿರೋ ತನಕ ಇದು ನಮ್ಮ ಮನೆ.
ನಾವಿರೋ ತನಕ ಇದು ನಮ್ಮ ಮನೆ.
ಮನೆ ಮನೆ ಇದು ಯಾರ ಮನೆ?
ಮನೆ ಮನೆ ಇದು ಯಾರ ಮನೆ?
ನಾವಿರೋ ತನಕ ಇದು ನಮ್ಮ ಮನೆ.
ನಾವಿರೋ ತನಕ ಇದು ನಮ್ಮ ಮನೆ.
ಒಂಬತ್ತು ಬಾಗಿಲು ಮುಚ್ಚಿ ಒಂಟೆ ತಂದೋಗುವಾಗ, ಗಂಟೆ ಬಾರಿಸಿದಂತ
ಭಾರಿ ಮನೆ. ನಿಮ್ಮ ಹೆಸರು? ಲಕ್ಷ್ಮಮ್ಮ. ತುಂಬಾ ಲಕ್ಷ್ಮಮ್ಮ. Thank you, thank you, thank you, thank you, thank you.